ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಅಣ್ಣಂದ್ರ ಎಲ್ಲರೂ ವಿಡಿಯೋವನ್ನು ಸರಿಯಾಗಿ ನೋಡಿ, ಯಾಕೆ ಅಂದರೆ ಕನ್ನಡದ ಕಂದ ಅಂದವರೆಲ್ಲ ಕನ್ನಡವನ್ನು ಕೊಂದ ಕಥೆ ಇದು. ಅದರಲ್ಲೂ ನಮ್ಮನ್ನು ಆಳ್ತೀವಿ ಅಂತ ಬಂದು ನಮ್ಮನ್ನು ರಸ್ತೆಗಳನ್ನು ಭೂಮಿ ಮೇಲೆ ಇರೋದೆಲ್ಲವನ್ನ ಹಾಳು ಮಾಡಿದ್ದು ಸಾಲದು ಅಂತ ಈಗ ಕನ್ನಡವನ್ನು ಅತ್ಯದ್ಭುತವಾಗಿ ಹಾಳು ಮಾಡೋ ಕಾಂಟ್ರಾಕ್ಟನ್ನು congress ಅನ್ನೋ ಪಕ್ಷ ತಗೊಂಡಿದೆ. ಜೊತೆಗೆ ಕರ್ನಾಟಕದಲ್ಲಿ ರಾಹುಲ್ ಗಾಂಧಿಗೆ ಒಬ್ಬ ಕಾಂಪಿಟೇಟರ್ ಕೂಡ ಹುಟ್ಕೊಬಿಟ್ಟಿದ್ದಾರೆ. ಪಾಪ ಪಪ್ಪು ರಾಹುಲ್ ಅಂತ ಅನಿಸುತ್ತೆ. ಹೇಗೋ ಬಾಯಿಗೆ ಬಂದ ಹಾಗೆ ಲಾಜಿಕ್ಕೇ ಇಲ್ಲದೆ ಏನೋ ಮ್ಯಾಜಿಕ್ ಮಾಡ್ತೀನಿ ಅಂತ ಜನರಿಗೆ ಮತ್ತೆ ಸಂಸತ್ನಲ್ಲಿ ಬೊಗಳೆ ಬಿಟ್ಕೊಂಡು ಓಡಾಡ್ತಾ ಇದ್ದವನಿಗೆ ಕರ್ನಾಟಕದ ಕಾಂಪಿಟೇಟರ್ ಅಂದರೆ ನಿಮಗೆಲ್ಲ ನಂಬೋಕೆ ಆಗಲ್ಲ ಅಲ್ವಾ? ಅದು ನಿಜ. ಹಾಗಾದರೆ ಯಾವುದರಲ್ಲಿ ಇವರು ಕಾಂಪಿಟೇಟರ್? ಕನ್ನಡವನ್ನು ಕೊಲ್ತಿರೋ ಆ ಕಂದಮ್ಮಗಳ್ಯಾರು? ಇದೆಲ್ಲವನ್ನ ಈ ವಿಡಿಯೋದಲ್ಲಿ ಸ್ವಲ್ಪ ನೋಡ್ಕೊಂಡು ಬರೋಣ. ಹಾಂ, ಯಾಕೆ ಸ್ವಲ್ಪ ಅಂತ ಕೇಳಬೇಡಿ, ಇದರ ಬಗ್ಗೆ ಪೂರ್ತಿ ಹೇಳೋಕೆ ಟೈಮ್ ಸಾಕಾಗಲ್ಲ. ಅದಕ್ಕೆ ಸಾರಿ ಮಿಸ್ಟರ್ rahul gandhi ಅವರೇ, ಓ ನನಗೆ ಇಂಗ್ಲೀಷ್ ಪ್ರಾಬ್ಲಮ್. ಓ ಸಾರಿ rahul gandhi ಅವರೇ, ನಿಮಗೆ ಒಬ್ಬ ಕಾಂಪಿಟೇಟರ್ ಕರ್ನಾಟಕದಲ್ಲಿ ಹುಟ್ಕೊಂಡಿದ್ದಾರೆ. ಅದು ನಿಮ್ಮಲ್ಲೇ, ನಿಮ್ಮ ಪಕ್ಷದಲ್ಲೇ, ನಿಮ್ಮದೇ ಮಾತನ್ನು ಕೇಳಿಕೊಂಡು ಇಲ್ಲದ ಬಾಲ ಅಲ್ಲಾಡಿಸ್ತಾ ಇದ್ದವರು ಈಗ ನಿಮಗೆ ಹೆವಿ ಕಾಂಪಿಟೇಷನ್ ಕೊಡ್ತಾ ಇದ್ದಾರೆ. ಅದು ಪ್ರಧಾನಮಂತ್ರಿ ಹುದ್ದೆಗೆ ಅಲ್ಲ, ಬದಲಾಗಿ ನಿಮ್ಮ ಕಾಮಿಡಿಗೆ ಕಾಂಪಿಟೇಟರ್ ಅವರೇ ನಮ್ಮ ಸಿ ಎಂ Siddaramaiah. ಛೇ, ಇಲ್ಲಿ ಯಾರ್ಯಾರದ್ದೋ ವಿಡಿಯೋ ನೋಡಿ ನನಗೂ ಆ kannada ಕೇಳಿ ನನ್ನ kannada ಹಾಳಾಗಿದೆ. Siddaramaiah ಹೋಗಿ Siddaramaiah ಅಂದ್ಬಿಟ್ಟೆ. ಕರ್ನಾಟಕದ ನಮ್ಮ ಹೆಮ್ಮೆಯ ಮುಖ್ಯಮಂತ್ರಿಗಳು ಎಲ್ಲರಿಗಿಂತ ದೊಡ್ಡ ಜೋಕರ್ ಆಗೋಕೆ ಎಲ್ಲ ರೀತಿಯಲ್ಲಿ ತಯಾರಿ ನಡೆಸ್ತಾ ಇದ್ದಾರೆ. ಯಾಕೆ ಅಂತ ನೀವು ಕೇಳಲ್ಲ ಅಂದರೂ ನಾನು ಹೇಳ್ತೀನಿ. ಅದೇ ಕನ್ನಡವನ್ನು ಉಳಿಸಿ ಬೆಳೆಸಿ ಅನ್ನೋದು Siddaramaiah ಅವರ ಬಾಯಲ್ಲಿ ಬಂದರೆ ನಗು ಅನ್ನೋದು ಕಂಟ್ರೋಲ್ ಆಗಲ್ಲ. ಜೊತೆಗೆ ನಗೋಕೆ ಬಾಯಿ ಸಾಕಾಗಲ್ಲ. ಯಾಕೆ ಅಂತ ಕೇಳ್ತೀರಾ? ಕನ್ನಡವನ್ನು ಅವರಲ್ಲ, ಅವರ ಟೀಮ್ ಇದೆಯಲ್ಲ, ಅದೇ ರೀ ಟೀಮ್ Siddaramaiah ಚೆನ್ನಾಗಿ ಉಳಿಸಿ ಬೆಳೆಸಿ ಬರ್ತಾ ಇದೆ ಅಂದರೆ ಪಾಪ Siddaramaiah ಅವರನ್ನು kannada ರಾಮಯ್ಯ ಅಂತ ಕೂಡ ಕೆರೀತಿದ್ರು. ಛೇ, ಈ ಕರೀತಿದ್ರು ಹೋಗಿ ಅದು ಕೆರೀತಿದ್ರು ಆಗ್ಬಿಡ್ತಿದೆ. ಯಾಕೆ ಹಿಂಗಾಗ್ತಿದೆ? ಅವರು ಸದನದಲ್ಲಿ ಕನ್ನಡದಲ್ಲಿ ವ್ಯಾಕರಣ, ಛಂದಸ್ಸು, ಒತ್ತಾಕ್ಷರ ಎಲ್ಲ ಹೇಳಿ ಇರಬೇಕು, ಇದ್ರೆ ಈ ಥರ ಪೊಲಿಟಿಕಲ್ ಲೀಡರ್ ನಾಡು ನುಡಿ ಅಂದರೆ ಹಿಂಗೆ ಇರಬೇಕು ಅಂತ ಬಿಂಬಿಸಿಕೊಂಡಿದ್ರು. ಆದರೆ ಅಕ್ಕಪಕ್ಕದಲ್ಲಿರೋರೆಲ್ಲ ಯಾರು? ಕನ್ನಡವೇ ಬರದ ಕರ್ನಾಟಕದಲ್ಲಿ ಮಂತ್ರಿ ಆದವರು. ಉದಾಹರಣೆಗೆ ಶಿಕ್ಷಣ ಮಂತ್ರಿಗಳು ಮಧು ಬಂಗಾರಪ್ಪ. ಅಯ್ಯೋ ದೇವರೇ, ಓಪನ್ ಆಗಿ ಹೇಳ್ತಾರೆ ಇವರು, ನನಗೆ ಮಾತಾಡೋಕೆ ಕಷ್ಟ ಇಲ್ಲ, ಓದೋಕೆ ಕಷ್ಟ ಅಂತ. ಅದು ಕನ್ನಡನ. ಈ ಸಲ ಅಂತೂ ಸದನದಲ್ಲಿ ಏನೋ ಓದುತ್ತಾ ಇದ್ರು. ಪಕ್ಕದಲ್ಲಿ ಪಾಪ ಉಮಾಶ್ರೀ ಅವರು ಕೂತ್ಕೊಂಡಿದ್ರು. ಅವರು ಪ್ರತಿಭಾನ್ವಿತ ಕಲಾವಿದೆ, ಕನ್ನಡವನ್ನು ಅರೆದು ಕುಡಿದಿದ್ದಾರೆ. ಇವರ kannada ಪಾಂಡಿತ್ಯವನ್ನು ಕಂಡು, ಓದಿನ ಸಾಮರ್ಥ್ಯವನ್ನು ಕಂಡು, ಓದುವ ಶೈಲಿಯನ್ನು ನೋಡಿ ಆ ಅಮ್ಮ ಅಲ್ಲಿಂದ ಜೂಟು ಆ ರೇಂಜಿಗೆ ಹಿಂಸೆ ಕೊಟ್ಬಿಟ್ರು. ಉಮಾಶ್ರೀ ಅವರು ಪಾಪ ಅಲ್ಲಿಂದ ಹೋದವರು ಎಲ್ಲಿಗೆ ಹೋದ್ರೋ ಗೊತ್ತಾಗ್ಲೇ ಇಲ್ಲ. ಯಾಕಂದ್ರೆ ಒಂದು ವಾಕ್ಯವನ್ನು ಕೂಡ ಅವರು ನೆಟ್ಟಗೆ ಓದೋಕೆ ಬರಲ್ಲ. ಅಂಥವರು ನಮ್ಮ ಮಕ್ಕಳು ಸರ್ಕಾರಿ ಶಾಲೆಯಲ್ಲಿ ಏನನ್ನ ಓದಬೇಕು, ಏನನ್ನ ಕಲಿಬೇಕು ಅಂತ ನಿರ್ಧಾರ ಮಾಡೋ ಸಚಿವರು. ಇದು ಮೊದಲನೆಯದ್ದು. ಆಮೇಲೆ ನಮ್ದುಗೆ ಜಮೀರ್ದು ಅಣ್ಣಗೆ ಇದೆಯಲ್ಲ, ನಮ್ಮದು Siddaramaiah ದುಗೆ ರೈಟ್ ಹ್ಯಾಂಡು ಅಂದುಕೊಳ್ತೀರಾ, ಇಲ್ಲ ಅಂದರೆ ಅವರ ಮಗ್ಗುಲಲ್ಲೇ ಇರೋರು ಅಂತ ಅಂದ್ಕೊಳ್ಳಿ, ಹೆಂಗಾದರೂ ಅಂದ್ಕೊಳ್ಳಿ. ಅವರ ಕನ್ನಡವನ್ನು ತುಂಬ ಕೇಳಿರ್ತೀರಾ. ಅದು ಕನ್ನಡನ, ಉರ್ದುನ, ಹಿಂದಿನ, ಇಲ್ಲ ಅಂದರೆ ಕನ್ನಡ ಉರ್ದು ಸೇರಿಸಿ ಎರಡನ್ನೂ ಸೇರಿಸಿ ಏನಾದರೂ ಉನ್ನಡ ಅಂತ ಹೊಸ ಭಾಷೆಯನ್ನು ಅವರೇ ಸೃಷ್ಟಿಸಿದ್ದಾರಾ? ಇದೇನೋ ಗೊತ್ತಾಗದೆ ಇರೋ ಥರ ಮಾತಾಡ್ತಾರೆ. ಈಗ ಇದಕ್ಕೆ ಹೊಸದಾಗಿ ಸೇರ್ಪಡೆಯಾಗಿರೋದು ಶಿವರಾಜ್ ತಗಡಗಿ, ಸಾರಿ ತಂಗಡಗಿ. ಅಬ್ಬಬ್ಬಬ್ಬಬ್ಬಬ್ಬ, kannada ಮತ್ತು ಸಂಸ್ಕೃತಿ ಇಲಾಖೆಯ ಸಚಿವರು ಇವರು. ಶುಭವಾಗಲಿ ಅನ್ನೋ ಒಂದು ಶಬ್ದ, ಒಂದು ವಾಕ್ಯ ಅಲ್ಲ, ಒಂದು ಶಬ್ದ ಬರೆಯೋಕೆ ಅಣ್ಣ ಶಬವಾಗಲಿ ಅಂತ ಬರೆದ್ರು. ಆಮೇಲೆ ಹಿಂದೆ ಇರೋರು ಅದು ಹೀಗೆ ಬರಬೇಕು ಅಂತ ಹೇಳಿದರು. ಈ ಬಾ ಬರುತ್ತಲ್ಲ, ಈ ಬಾಗೆ ಒಂದು ಕೊಂಬು ಬರಬೇಕು, ಆದರೆ ಅದು ಬಿದ್ದೋಗ್ಬಿಟ್ಟಿದೆ ಅಲ್ಲಿ. ಯಾಕಂದರೆ ಆ ಕೊಂಬು ಇವರ ತಲೆ ಮೇಲಿದೆಯಲ್ಲ. ಹೇಳಿ ಕೇಳಿ ಸಚಿವರು. ಈ ವಿಡಿಯೋ ನೋಡಿ ನಿಮಗೆ ಗೊತ್ತಾಗತ್ತೆ. ನೋಡಿದ್ರಲ್ಲ, ಶುಭವಾಗಲಿ ಅನ್ನೋ ಶಬ್ದವನ್ನು ಬರೆಯೋಕೆ ಶಬವಾಗಲಿ ಅಂತ ಬರೆದಿದ್ದಾರೆ. ನನಗೆ ಆಗ ನೆನಪಾಗಿದ್ದು ಏನು ಗೊತ್ತಾ? ಓಪನ್ ಸ್ಟೇಜಲ್ಲಿ ಅವರದ್ದೇ ಡಿ ಸಿ ಎಂ ಗೌರವಾನ್ವಿತ dk shivakumar ಅವರ ಹೆಸರನ್ನು ಬರೆಯಿರಿ ಅಂದರೆ ಈ ತಂಗಡಿಗೆ ಶಿವ್ ಅನ್ನೋದನ್ನು ಶಾ ಬರೆದ ಹಾಗೆ ಶೀನ ಶಾ ಬರೆದ್ರೆ ಶಿವಕುಮಾರ್ ಹೋಗಿ ಶಿವಕುಮಾರ್ ಆಗತ್ತೆ. ಅಯ್ಯೋ ಕರ್ಮವೇ. ಇನ್ನು Siddaramaiah ಅಂತ ಬರೆಯೋಕೆ ಸಡೆ ರಾಮಯ್ಯ ಅಂತನೋ ಇಲ್ಲ ಸತ್ತರಾಮಯ್ಯ ಅಂತನೋ ಬರೆದ್ರೆ ಅಯ್ಯೋ ಎಂಥ ಪ್ರಮಾದನ್ರಿ ಅಂತ ಚಾನ್ಸ್ ಇಂತಹ ನಾಯಕರಿಗೆ ದಯವಿಟ್ಟು ಕೊಡಲೇಬೇಡಿ. Siddaramaiah ನವರು ಹೇಳಿದ್ದಾರೆ ಕನ್ನಡವನ್ನು ಉಳಿಸಿ ಅಂತ. ಅವರ ಕಿವಿಲಿ ಗುಗ್ಗೆ ತುಂಬಿಕೊಂಡಿರ್ಬೇಕು, ಅದು ಅಳಿಸಿ ಅನ್ನೋ ಥರ. ಇನ್ನು ಕನ್ನಡವನ್ನು ಬೆಳೆಸಿ ಎಂದಿರೋದು ಕನ್ನಡ ಬೋಳಿಸಿ ಅನ್ನೋ ಥರ ಕೇಳಿಸಿರ್ಬೇಕು. ಹಾಗಾಗಿ ಹೋದಲ್ಲಿ ಬಂದಲ್ಲಿ ಸಿಕ್ಕಲ್ಲಿ ಕನ್ನಡವನ್ನು ಬೋಳಿಸ್ತಾ ಇದ್ದಾರೆ. ನನಗೆ ಇನ್ನೂ ಒಂದು ಬೇಜಾರಾಗಿದ್ದು ಅಂದರೆ ನಮ್ಮ ಮುಖ್ಯಮಂತ್ರಿ Siddaramaiah ಅವರ ಪರ್ಸನಲ್ ಎಕ್ಸ್ ಅಕೌಂಟ್ ಇದೆ, ಇನ್ನು ಒಂದು ಸಿ ಎಂ ಆಫ್ ಕರ್ನಾಟಕ ಅಂತ. ಈ ಎರಡರಲ್ಲೂ ಕರ್ನಾಟಕ ರಕ್ಷಣಾ ವೇದಿಕೆ ಇದೆಯಲ್ಲ, ಓ ಅದು ಮೂರು ಬಣ ಆಗಿದೆ. ಅದರಲ್ಲಿ ನಾರಾಯಣಗೌಡರು ಇದ್ದಾರಲ್ಲ, ಅವರ ಮಾತನ್ನು Siddaramaiah ಅವರು ಹಾಕೊಂಡಿದ್ರು. ಅದರಲ್ಲೂ ಅದೇ ಕತೆ. ನಾರಾಯಣಗೌಡರು ಯಾವಾಗಲೂ ಕನ್ನಡ ಪರ ಧ್ವನಿ ಎತ್ತಾರೆ, ಅದರಲ್ಲಿ ಅನುಮಾನ ಆಶ್ಚರ್ಯ ಏನಿಲ್ಲ. ಆದರೆ ಅದರಲ್ಲಿ ಒಂದು ಮಾತನ್ನು ಹೇಳಿದರು, ಕನ್ನಡಿಗರು ಕನ್ನಡ ವ್ಯಾಪಾರಿಗಳ ಹತ್ರ ಮಾತ್ರ ವ್ಯಾಪಾರ ಮಾಡಿ ಅಂದರು. ವಿಡಿಯೋನ ನೋಡಿ ನಿಮಗೂ ಗೊತ್ತಾಗುತ್ತೆ.
ಕರ್ನಾಟಕಕ್ಕೆ ವಲಸೆ ಬಂದಂತ ಜನ ರಾಜಧಾನಿಯಲ್ಲಿ ವ್ಯಾಪಾರ ಮಾಡಿದ್ದಾಯ್ತು, ಜಿಲ್ಲೆಯಲ್ಲಿ ವ್ಯಾಪಾರ ಮಾಡಿದ್ದಾಯ್ತು, ತಾಲೂಕುಗಳಲ್ಲಿ ವ್ಯಾಪಾರ ಮಾಡಿದ್ದಾಯ್ತು. ಈಗ ಹೋಬಳಿ ಮಟ್ಟದಲ್ಲೂ ಬಂದು ನಮ್ಮ ಎಲ್ಲ ಉದ್ಯಮಗಳನ್ನ, ವ್ಯಾಪಾರಗಳನ್ನ ನಮ್ಮಿಂದ ಕಿತ್ಕೊಂಡ್ರಲ್ಲ, ಇದು ನಾವು ಸಹಿಸ್ಕೋಬೇಕಾ? ಕನ್ನಡಿಗರು ಸಹಿಸ್ಕೋಬೇಕಾ? ಹೇಳಿ ಕನ್ನಡಿಗರೇ, ಎದ್ದೇಳಿ.
ಅವರು ಹೇಳಿದ್ದು, ಬೇರೆ ಭಾಷೆಯವರು ನಮ್ಮ ಜಿಲ್ಲೆಗೆ ಬಂದಾಯಿತು, ತಾಲೂಕಿಗೆ ಬಂದಾಯಿತು, ಹೋಬಳಿಗೆ ಬಂದಿದ್ದಾಯಿತು, ಹಳ್ಳಿಗೂ ಬಂದಿದ್ದಾರೆ, ಅವರ ಉದ್ಯಮಗಳನ್ನು ವಿಸ್ತಾರ ಮಾಡ್ಕೋತಾ ಇದ್ದಾರೆ. ಹಾಗಾಗಿ ಕನ್ನಡಿಗರು ಕನ್ನಡದ ವ್ಯಾಪಾರಿಗಳು ಹತ್ರ ಮಾತ್ರ ವ್ಯವಹಾರ ಮಾಡಿ ಅನ್ನೋ ಥರ ಇತ್ತು. ಅದನ್ನು Siddaramaiah ಅವರು ಹಂಚಿಕೊಂಡಿದ್ರು.
ಕನ್ನಡದ ಮೇಲೆ, ಕನ್ನಡದ ವ್ಯಾಪಾರದ ಮೇಲೆ ಅವರಿಗೆ ಇರೋ ಕಾಳಜಿ ಅಂದರೆ ಒಂದು ಗೊತ್ತಾಗ್ತಾ ಇಲ್ಲ. ಬನ್ನಿ ಬೆಂಗಳೂರಿಗೆ ಹೂಡಿಕೆ ಮಾಡಿ ಅಂತ Siddaramaiah ಅವರು ಸಮಾವೇಶ ಮಾಡ್ತಾರಲ್ಲ, ಬೇರೆ ಬೇರೆ ಕಡೆಗಳಿಂದ ಮಾತ್ರ, ಬೇರೆ ಬೇರೆ ದೇಶಗಳಿಂದ ಈ ಹೂಡಿಕೆದಾರರನ್ನ ಇನ್ವೆಸ್ಟ್ ಮಾಡೋರನ್ನ ಕರೆಸ್ತಾರಲ್ಲ, ಅವರೆಲ್ಲ ಯಾಕೆ ಬೇರೆ ಭಾಷಿಗರು? ಅಲ್ಲಿ ಹಿಂದಿಯವರು ಬರಲ್ವಾ? ಇಲ್ಲ ಗುಜರಾತಿಗಳು ಬರಲ್ವಾ? ಇಲ್ಲ ಅಂದ್ರೆ ರಾಜಸ್ಥಾನಿಗಳು ಬರಲ್ವಾ? ಅಲ್ಲಿ ಬೇರೆ ಯಾವುದೋ ಮರಾಠಿಗರು ಬರಲ್ವಾ? ಬೇರೆ ಬೇರೆ ಭಾಷೆಯವರ ದುಡ್ಡು ಬೇಕು ಅವರಿಗೆ, ಯಾಕೆ ನಮ್ಮ ಬಿಸ್ನೆಸ್ ಬೇಡ? Siddaramaiah ಅವರು ನಾರಾಯಣಗೌಡರ ವಿಚಾರಧಾರೆ ಸರಿ ಅನ್ನಿಸಿದ್ರೆ ಇವರ ವಿಚಾರಧಾರೆ ಕೂಡ ಹಾಗೇ ಇರಬೇಕಲ್ಲ. ಹಾಗಾಗಿ ಈ ಕನ್ಫ್ಯೂಸಲ್ಲಿ Siddaramaiah ಅವರು ಇದ್ದಾರೆ. ಹೀಗೇನಾದರೂ ಆದರೆ ಕರ್ನಾಟಕದ ಪಪ್ಪು ಅಂತ ಈಗ ರಿಟೈರ್ಡ್ ಆಗೋ ಟೈಮ್ ಇದು ಕೊನೆಯ ಸಲ ಅಂತ ಹೈಕಮಾಂಡ್ಗೆ ಬೇರೆ ಹೇಳಿ ಕಾಡಿಬೇಡಿ ಸಿ ಎಂ ಸ್ಥಾನವನ್ನು ತಗೊಂಡಿದ್ದಾರೆ. ರಿಟೈರ್ಡ್ ಆಗೋ ಟೈಮಲ್ಲಿ ಯಾಕ್ರಿ ಕರ್ನಾಟಕದ ಪಪ್ಪು ಅಂತ ಫೇಮಸ್ ಆಗೋದು? Siddaramaiah ಅವರನ್ನ ಈ ರಾಜ್ಯ ತುಂಬಾ ವರ್ಷಗಳಿಂದ ನೋಡಿದೆ, ಚಿತ್ರ ವಿಚಿತ್ರ ಹೆಸರುಗಳಿಂದ ಕರೆದಿದೆ. ಅನ್ನರಾಮಯ್ಯ, ದಾನರಾಮಯ್ಯ, ಅಕ್ಷರರಾಮಯ್ಯ, ಭಾಗ್ಯರಾಮಯ್ಯ, ಗ್ಯಾರಂಟಿ ರಾಮಯ್ಯ, ಮೂಡಾರಾಮಯ್ಯ. ಒಂದು ಡೌಟು, ಮೂಡ ಈಗ ಇದೆಯಾ ಇಲ್ಲ ಅಂದ್ರೆ, ಯಾಕಂದ್ರೆ ಸೈಟ್ ವಾಪಸ್ ಕೊಟ್ಟ ತಕ್ಷಣ ಹೋಯ್ತಾ, ಕ್ಲೀನ್ ಚಿಟ್ ಏನಾದರೂ ಸಿಕ್ತಾ? ನನಗೆ ಗೊತ್ತಿಲ್ಲಪ್ಪ, ಇದನ್ನು ಕಮೆಂಟ್ಸಲ್ಲಿ ನೀವೇ ತಿಳಿಸಿ. ಈ ಥರ ಎಲ್ಲ ಮಾಡ್ಕೋಬಾರ್ದು ತಾನೇ. ಆದರೆ Siddaramaiah ನವರಿಗೆ ಆರೋಗ್ಯದಲ್ಲಿ ಏರುಪೇರು ಆಗಿದೆಯಂತೆ, ನಿಜವಾಗ್ಲೂ ಮಂಡಿ ನೋವಾಗಿದೆಯಂತೆ. ಇದನ್ನು ಮಣಿಪಾಲ್ ಆಸ್ಪತ್ರೆಯ ಡಾಕ್ಟ್ರೇ ಹೇಳಿದ್ರು, ಇನ್ನೂ ಎರಡು ದಿನ ರೆಸ್ಟ್ ಬೇಕು ಅಂತ ಹೇಳಿದ್ದಾರೆ. ಆದರೂ ಈ ರಾಜಕಾರಣಿಗಳೆಲ್ಲ ಯಾಕೆ ಸರ್ಕಾರಿ ಆಸ್ಪತ್ರೆಗೆ ಹೋಗಲ್ಲ ಅನ್ನೋದೇ ನನಗೂ ಅನುಮಾನ. ಅಲ್ಲಿರೋ ಡಾಕ್ಟರ್ಗಳ ಮೇಲೆ ಇವರಿಗೆ ನಂಬಿಕೆ ಇಲ್ವಾ? ಇಲ್ಲ ಅಂದರೆ ಅಲ್ಲಿ ಟ್ರೀಟ್ಮೆಂಟ್ಗೆ ಸರಿಯಾಗಿ ಏನು ಇಲ್ವಾ? ಇಲ್ಲ ಅಂದರೆ ಅಲ್ಲಿನ ವ್ಯವಸ್ಥೆಗಳೇ ಸರಿ ಇಲ್ವಾ? ಸರ್ಕಾರಿ ಆಸ್ಪತ್ರೆಯ ಮೇಲೆ ಸರ್ಕಾರ ನಡೆಸೋರಿಗೆ ನಂಬಿಕೆ ಇಲ್ಲ ಅಂದರೆ ಜನರಿಗೆ ಹೇಗ್ರಿ ನಂಬಿಕೆ ಇರುತ್ತೆ? ಆದರೆ ಜನರನ್ನು ಮಾತ್ರ ಹೋಗಿ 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 ಅಂತಾರೆ. ಜನರು ಪಾಪ ಯಾವ ನಂಬಿಕೆ ಮೇಲೆ ಅಲ್ಲಿಗೆ ಹೋಗಬೇಕು? ಈ ರಾಜಕಾರಣಿಗಳು ಹೋದರೆ ಆಗ ಜನರಿಗೂ ಒಂದು ನಂಬಿಕೆ ಬರುತ್ತಪ್ಪ. ಇರಲಿ ಬಿಡಿ. ಇನ್ನು Siddaramaiah ಅವರ ಮೂಡ ಕೇಸ್ ಮುಗಿದಿಲ್ಲ, ಹಾಗಾಗಿ ತನಿಖೆಗೆ ಯಾರಾದರೂ ಬರ್ತಾರೆ ಅಂತ ಗೊತ್ತಾಗಿ Siddaramaiah ಅವರು ಅನಾರೋಗ್ಯ ಆಯಿತು ಅಂತ ಏನಾದರೂ ಹೇಳ್ತಿದ್ದಾರಾ? ಏನಾದರೂ ಆಗಲಿ, ಅನಾರೋಗ್ಯ ಆದಷ್ಟು ಬೇಗ ಕಮ್ಮಿ ಆಗಲಿ, ತನಿಖೆ ಆದಷ್ಟು ಬೇಗ ನಡೀಲಿ, ಆಗಲಿ. ಅಯ್ಯೋ, ನಾವು ಬೇರೆ ವಿಷಯಕ್ಕೆ ಹೋಗೋದು ಬೇಡ. ಇನ್ನೊಂದು ಅಂದರೆ, ಹಳ್ಳಿಯಲ್ಲಿ ಮೊದಲೆಲ್ಲ ರಾತ್ರಿ ಶಾಲೆ ಮಾಡ್ತಾ ಇದ್ರು, ಅದೇ ಸಾಕ್ಷರತಾ ಸಮಿತಿಯಿಂದ ನಡೆಸ್ತಾ ಇದ್ರಲ್ಲ ಅದು. ಅಂದರೆ ಅನಕ್ಷರಸ್ಥ ಅಕ್ಷರ ಬಾರದವರಿಗೆ ಅಕ್ಷರ ಕಲಿಸೋಕೆ ಇದು ಹೇಗೆ ಬೆಳಗ್ಗೆಯಿಂದ ಕೆಲಸ ಮಾಡಿ ಬಂದು ನಂತರ ರಾತ್ರಿ ಪಾಠ ಆಗ್ತಾ ಇತ್ತು. ಇದೊಂದು ಸ್ಕೀಮನ್ನು ಗ್ಯಾರಂಟಿಯಲ್ಲಿ ಘೋಷಣೆ ಆಗದೇ ಇದ್ರೂ ಪರವಾಗಿಲ್ಲ, ನಿಮ್ಮ ಸಚಿವರುಗಳಿಗೆ ಶಾಸಕರಿಗೆ ದಯವಿಟ್ಟು ತಗೊಂಡು ಬನ್ನಿ. ತುಂಬ ಜನರಿಗೆ kannada ಬರಲ್ಲ, ಶುಭವಾಗಲಿ ಅಂತ ಬರೆಯೋಕ್ಕೆ ಬರಲ್ಲ, ಅದನ್ನು ಮಾತಾಡೋಕ್ಕೆ ಇನ್ನೊಬ್ಬರಿಗೆ ಬರಲ್ಲ, ಹಾಗಂದ್ರೆ ಏನು ಅಂತ ಮತ್ತೊಬ್ಬರಿಗೆ ಗೊತ್ತಿಲ್ಲ. ಇಂಥವ್ರನ್ನ ಇಟ್ಕೊಂಡು ಇವರು ಕರ್ನಾಟಕದಲ್ಲಿ ಕನ್ನಡವೇ ಸಾರ್ವಭೌಮ ಅಂತ ಮಾತಾಡ್ತಾರೆ. ಕನ್ನಡಕ್ಕೆ congress ಎಷ್ಟು ಅವಮಾನ ಮಾಡ್ತಾ ಇದೆ ಅಂತ ಮತ್ತೆ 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 ಹೇಳಬೇಕಾ? kannada ಉಳಿಸೋಕೆ ಇನ್ನೂ ಒಂದು ಕೆಲಸ ಮಾಡಬಹುದಪ್ಪ, ಇದು ತುಂಬ ಯೂಸ್ಫುಲ್ಲು. ಇವರ ಸರ್ಕಾರ ಇವರು ಅಂದ್ಕೊಂಡಿರೋದಕ್ಕಿಂತ, ಅಂದರೆ ಅದೇ Siddaramaiah ಮುಖ್ಯಮಂತ್ರಿ ಆಗಿರ್ತೀನಿ ಅಂದ್ಕೊಂಡಿದ್ದಾರಲ್ಲ, ಇನ್ನೊಂದೆರಡು ತಿಂಗಳು ಜಾಸ್ತಿ ಅಧಿಕಾರ ಸಿಗಬಹುದು, ಜನರು ಕೂಡ ಸಪೋರ್ಟ್ ಮಾಡ್ತಾರೆ ಅಂತ ನನಗನ್ಸುತ್ತೆ. ಅದೇನಪ್ಪ ಅಂದರೆ, ಈ ಬಾರ್ ಮತ್ತು ಪಬ್ಗಳಲ್ಲಿ, ಛೇ ಬಾರ್ ಬೇಡ ಬಿಡಿ, ಅದು ಲೋಕಲ್, ಅಲ್ಲಿ kannada ಇದ್ದೇ ಇರುತ್ತೆ. ಈ ಪಬ್ಗಳಲ್ಲಿ kannada ಸಾಂಗ್ ವಿಚಾರಕ್ಕೆ ಪ್ರತಿ ಪಬ್ನಲ್ಲೂ ಒಂದಲ್ಲ ಒಂದು ಗಲಾಟೆ ಆಗಾಗ ಆಗ್ತಾನೆ ಇರುತ್ತೆ. ಅದಕ್ಕೆ kannada ಇನ್ ಪಬ್ ಅಂತ, ಅದೇ ಈ ಒನ್ ಒನ್ ಟೂ ಕಾಲ್ ಮಾಡಿದರೆ ಪೊಲೀಸರು ಬರ್ತಾರಲ್ಲ, ಹಾಗೆ kannada ಸಾಂಗ್ ಹಾಕಿ ಅಂದಾಗ ಹಾಕಿಲ್ಲ ಅಂದರೆ ಒಂದು ನಂಬರ್ನ ರೆಡಿ ಮಾಡಿ ಅದಕ್ಕೆ ಕಾಲ್ ಮಾಡಿದರೆ ಅಲ್ಲಿಂದ ಒಂದು ಸ್ಕ್ವಾಡ್ ಬರಬೇಕು, ಎಲ್ರಿ kannada ಅಂತ ಕೇಳಬೇಕು. ಆಗ kannada ಹಾಕ್ತಾರೆ. ಆಗ ಈಗಾಗಲೇ ಎಕ್ಕಾಮಕ್ಕ ರೇಟನ್ನು ಏರಿಸಿರೋ ಮದ್ಯ ಇದೆಯಲ್ಲ, ಆ ಮದ್ಯ ಪ್ರಿಯರು ಖುಷಿ ಆಗ್ತಾರೆ. Siddaramaiah ಇನ್ನೂ ಸ್ವಲ್ಪ ದಿನ ಜಾಸ್ತಿ ಇರಲಿ ಅಂತ ಹಾರೈಸ್ತಾರೆ. ಮದ್ಯಪ್ರಿಯರು ಕುಡಿದಾಗ ಸುಳ್ಳು ಹೇಳಲ್ವಂತೆ, ಹಾಗಾಗಿ ಹಾರೈಕೆ ಕೂಡ ಸುಳ್ಳಾಗಲ್ಲ. ಹಾ, ಆಮೇಲೆ ಮೊದಲು Siddaramaiah ಅವರ ಪಬ್ನಲ್ಲಿ kannada ಸಾಂಗ್ ಮೊದಲು ಹಾಕಿ, ಕನ್ನಡದ ಮೀನು ಹಾಗೆ ಸೀರೆ ಹಾಕೊಂಡು ಒಳಗೆ ಬರೋ ಹೆಣ್ಮಕ್ಳಿಗೆ ಸ್ವಲ್ಪ ಎಂಟ್ರಿ ಕೊಡೋಕೆ ಹೇಳಿಬಿಟ್ರೆ ಒಳ್ಳೆಯದು. ಯಾರಾದರೂ ವಿಡಿಯೋ ನೋಡ್ತಾ ಇರೋರು ಹೇಳ್ರಪ್ಪ, Siddaramaiah ಅವ್ರನ್ನ ಹುಡ್ಕೊಂಡು ಹೋಗಿ ಹೇಳೋದೇ ಕಷ್ಟ, ಹೇಳಿದ್ರು ಅವ್ರಿಗೆ ಕಿವಿ ಕೇಳಿಸಲ್ಲ. ಇದು ಗೆಳೆಯರೆ, kannada ಕಂದ ಅಂತ ಹೇಳಿದವರೆಲ್ಲ ಸೇರಿಕೊಂಡು ಕನ್ನಡವನ್ನು ಕೊಂದ ರೀತಿ ಮಾಡ್ತಾ ಇರೋದ್ರ ಕುರಿತಾದಂತಹ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಕೈ ಮುಗಿತೀನಿ, kannada ಸರಿಯಾಗಿ ಕಲಿಯೋಕೆ ಹೇಳ್ರಪ್ಪ ಈ ಸಚಿವರುಗಳಿಗೆ.